ಪುತ್ರ ಶೋಕಂ ನಿರಂತರಂ ಅಂತಾರೆ. ಯಾವುದೋ ಕಾಯಿಲೆ ಕಸಾಲೆಯಿಂದ ಮಗ ಅಥವಾ ಮಕ್ಕಳು ಸತ್ತಿದ್ರೆ ಅದೊಂದು ರೀತಿ, ಬಟ್ ಚೆನ್ನಾಗಿದ್ದಂತಹ ಮಕ್ಕಳು ಯಾವುದೋ ಅಭಿಮಾನದ ಹುಚ್ಚಿಗೆ ಈ ರೀತಿಯಾಗಿ ಉಸಿರುಗಟ್ಟು ಸಾಯ್ತಾರೆ ಅಂದ್ರೆ ಯಾವ ತಂದೆ ತಾಯಿಗೆ ತಾನೇ ಸಹಿಸ್ಕೊಳಕ್ಕಾಗತ್ತೆ ಹೇಳಿ. ಏನೋ ಕಾಲ್ತುಳಿತದಲ್ಲೇ ಮೃತಪಟ್ಟಿದ್ದ ಕೋಲಾರದ ಸಹನಾ ನಿವಾಸದಲ್ಲೂ ಕೂಡ ದುಃಖ ಮಡುಗಟ್ಟಿದೆ. ಮಗಳನ್ನ ನೆನಪಿಸ್ಕೊಂಡು ಕುಟುಂಬಸ್ಥರು ದಿನನಿತ್ಯ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಮಗಳು ಓದಿ ಎಂಜಿನಿಯರ್ ಆಗ್ಬಿಟ್ಲು, ತನ್ನ ಕಾಲ ಮೇಲೆ ತಾನು ನಿಂತ್ಕೊಂಡ್ಲು, ಈಗಷ್ಟೇ ದುಡಿಯೋಕ್ ಶುರು ಮಾಡಿದ್ಲು, ಇನ್ನು ಮದುವೆ ಒಂದೇ ಬಾಕಿ ಇತ್ತು ಅಂತ ಅಂದ್ಕೊಂಡವರಿಗೆ ಸಹನಾ ಸಾವು ಬರ ಸಿಡಿಲು ಬಡಿದಂತಾಗಿದೆ.
ಸುರೇಶ್ ಅಂತ ಸರ್ಕಾರಿ ಶಿಕ್ಷಕರವರು. ಪಾಪ ಸಹನಾ ಅವ್ರ ಮಗ, ಇಬ್ಬರು ಹೆಣ್ಮಕ್ಳು ಅವ್ರಿಗೆ, ದೊಡ್ಡ ಮಗಳು ಸಹನಾ. ಇವತ್ತು ಅವ್ರ ಪಾಪ ಎಲ್ಲ ಒಳ್ಳೆ ವಿದ್ಯಾಭ್ಯಾಸ ಮಾಡಿಸಿ ಒಂದು ಇಂಜಿನಿಯರ್ ಮಾಡಿ ಆ ಹುಡುಗಿ ಕೆಲ್ಸಕ್ಕೆ ಸೇರ್ಕೊಳ್ಳೋ ಮಟ್ಟಕ್ಕೆ ತಂದೆ ತಾಯಿ ಶ್ರಮಿಸಿದ್ರು. ಇವತ್ತು ಆ ಹೆಣ್ಮಗು ಇವತ್ತು ಯಾರೇ ಯುವಕ ಮಿತ್ರರಲ್ಲಿ ನಾನು ಮನವಿ ಮಾಡ್ತೀನಿ, ಈ ಫಿಲಮ್ ಆ್ಯಕ್ಟರ್ಸು, ಈ ಸೆಲೆಬ್ರಿಟೀಸು, ಕ್ರಿಕೆಟ್ ಪ್ಲೇಯರ್ಸು ನೋಡೋದಕ್ಕೆ ಟೆಂಪ್ಟ್ ಆಗಿ ಹೋಗ್ಕೂಡ್ದು. ಈ ಟೆಂಪ್ಟ್ ಆದ್ರೆ ಇಂಥ ಘಟನೆಗಳಾಗುತ್ತೆ. ಈ ಜನ ಜಾಸ್ತಿ ಸೇರೋ ಕಡೆ ಭಾರಿ ಹುಷಾರಾಗಿರ್ಬೇಕು. ಯುವಕ ಮಿತ್ರರಾಗ್ಬೋದು, ಬೇರೆ ವಯಸ್ಸಾಗಿರೋರಾಗ್ಬೋದು, ಎಲ್ಲ ಪ್ರತಿಯೊಬ್ಬ ನಾಗರಿಕನೂ ಭಾರಿ ಹುಷಾರಾಗಿರ್ಬೇಕು. ಈ ಏನು ಈ ಉದ್ರೇಕ ಆದಾಗ, ಯಥೇಚ್ಛವಾಗಿ ನೂಕು ನುಗ್ಲಾದಾಗ ಇಂಥ ಸಾವು ನೋವು ಸಂಭವಿಸ್ತದೆ. ಏನು ಈ ಸಂಬಂಧಪಟ್ಟಂಗೆ, ಈ ಘಟನೆಗೆ ಸಂಬಂಧಪಟ್ಟಂಗೆ ಏನು I P L match ಗೆದ್ದಿದ್ದು ಸಂಭ್ರಮ ಏನಿತ್ತು, ಈ ಸಂಭ್ರಮಕ್ಕೆ ಸಂಬಂಧಪಟ್ಟಂಗೆ ಬೆಂಗಳೂರಲ್ಲಿ ಆ ಕ್ರಿಕೆಟ್ನ ಕ್ರೀಡಾಪಟುಗಳನ್ನ, I P L ಕ್ರೀಡಾಪಟುಗಳನ್ನ ಕರ್ತಂದಾಗ ಎಷ್ಟು ಜನ ನಿರೀಕ್ಷೆ ಸೇರ್ಬೋದು, ಅಲ್ಲಿ ಮುಂದೆ ಯಾವ ಥರ ಜನ ಏನು ಅನಾಹುತಗಳಾಗ್ತದೆ ಅನ್ನೋದ್ರ ಬಗ್ಗೆ ಇಂಟೆಲಿಜೆನ್ಸ್ ರಿಪೋರ್ಟು ಇವತ್ತು ಕೊಡಬೇಕಾಗಿತ್ತು ಸರ್ಕಾರಕ್ಕೆ. ಕೊಟ್ಟು ಈ ಕಾರ್ಯಕ್ರಮ ಯಾವ ಥರ ಮಾಡಬೇಕು, ಇಲ್ಲ ಅಥವಾ ಇನ್ನೂ ಒಂದು ವಾರ ಬಿಟ್ಕೊಂಡು ಮಾಡಬೇಕಾ, ಅಥವಾ ಯಾವ ಥರ ಇದಕ್ಕೆ ಸೇಫ್ಟಿಯಾಗಿ ಕಾರ್ಯಕ್ರಮಗಳನ್ನ ನಡೆಸಬೇಕು ಅನ್ನೋದಕ್ಕೆ ಸ್ವಲ್ಪ ಏನು ಇಂಟೆಲಿಜೆನ್ಸ್ ರಿಪೋರ್ಟ್ ತಗೊಂಡು ಸರ್ಕಾರ ಆಗಲಿ ಪೊಲೀಸ್ ಇಲಾಖೆ ಆಗಲಿ ಜಾಗೃತಿ ವಹಿಸಬೇಕಾಗಿತ್ತು. ಇವತ್ತು ಸಡನ್ನಾಗಿ ಈ ಒಂದು ಏನು ಮೊನ್ನೆ ರಾತ್ರಿ ಮ್ಯಾಚ್ ಗೆದ್ದಿದ್ದು ಎಲ್ಲ ಜೋಶಲ್ಲಿದ್ರು ಇಡೀ ಯುವಕ ಮಿತ್ರರು, ಪ್ರತಿಯೊಬ್ಬ ಏನು ಈ ಕ್ರಿಕೆಟ್ ಮ್ಯಾಚ್ ಅಂದ್ರೆ ಸಿಕ್ಕಾಪಟ್ಟೆ ಕ್ರೇಜ್ ಆಗ್ತಾ ಇದೆ ಜನಕ್ಕೆ ಈ I P L. ಏನಂದ್ರೆ ಈ ಕ್ರೇಜಲ್ಲಿ ಈ ಒಂದು ಆಚರಣೆ ನಡೆಸಿದಾಗ ಈ ಈ ಯಾವ ಮಟ್ಟಕ್ಕೆ ಇದು ಉದ್ರೇಕ ಆಗ್ತದೆ ಅನ್ನೋದೇ ಅರ್ಥ ಆಗ್ಲಿಲ್ಲ. ಈ ಮಟ್ಟಕ್ಕೆ ಹೋಗ್ಕೊಡ್ದಾಗಿತ್ತು. ಪಾಪ ಇವತ್ತು ಆ ಸಹನಾ ಅನ್ನೋ ಹೆಣ್ಮಗು, ಅಮಾಯಕ ಹೆಣ್ಮಗು ಆ ಒಂದು ಜನ ಜನಗಳ ಕಾಲ್ತುಳಿತಕ್ಕೆ ಬಲಿಯಾದ್ಲು.
ಇವತ್ತು ಆ ಪಾಪ ಆ ಕುಟುಂಬ ಇವತ್ತು ಏನು ಆ ನೋವು ನೋಡೋಕ್ಕಾಗ್ತಾಯಿಲ್ಲ, ಆ ಪರಿಸ್ಥಿತಿಯಲ್ಲಿದೆ. ಇವತ್ತು ಆ ಹೆಣ್ಮಗು ನಮ್ಮ ಕಣ್ಮುಂದೆ ಬೆಳೆದಂಥ ಮಗು, ನಮ್ಮ ಮನೆ ಮುಂದೆನೇ ಇದ್ದಿದ್ದು, ನಾನೊಬ್ಬ ನಗರಸಭಾ ಸದಸ್ಯ, ನಮ್ಮ ಮನೆ ಮುಂದೆನೇ ಬೆಳೆದಿದ್ದ ಮಗು. ಅವ್ರ ತಂದೆ ತಾಯಿ ಭಾರಿ ಪ್ರೀತಿಯಿಂದ ಸಾಕಿದ್ರು, ಇಬ್ಬರು ಹೆಣ್ಮಕ್ಳು ಪಾಪ. ಇವತ್ತಿಂಥ ಘಟನೆ ಆಗಿದೆ. ಇವತ್ತು ಆ ಏನು ಆ ನೋವನ್ನು ತಡ್ಕೊಳ್ಳೋ ಶಕ್ತಿ ದೇವರು ಆ ಕುಟುಂಬಕ್ಕೆ ಕೊಡಲಿ. ಮತ್ತೆ ಎಲ್ಲ ಯುವಕ ಮಿತ್ರರು ಇವತ್ತು ಇದನ್ನ ಎಚ್ಚರಿಕೆಯ ಗಂಟೆ ಆಗಿ ತಗೊಂಡು ಇನ್ನು ಮುಂದೆ ಯಾರು ಉದ್ರೇಕ ಹಾಕ್ಕೊಡ್ದು, ಟೆಂಪ್ಟ್ ಹಾಕ್ಕೊಡ್ದು, ಏನು ಜೋಶ್ ಇರ್ಕೊಡ್ದು, ಯಾವುದೇ ರೀತಿ ಸ್ವಲ್ಪ ಜಾಗೃತಿಯಾಗಿರ್ಬೇಕು ಯುವಕ ಮಿತ್ರರು ಅಂತ ನಾನು ಮನವಿ.
ದುರ್ಘಟನೆ, ಈ ಒಂದು ದುಃಖವನ್ನು ನಾವು ಯಾವತ್ತೂ ಮರೀಲಿಕ್ಕಾಗೋದಿಲ್ಲ. ಯಾಕಂದರೆ ಆ ಮಗು ಅಷ್ಟೊಂದು ಬುದ್ಧಿವಂತಿಕೆ ಮತ್ತು ಪ್ರತಿಯೊಂದರಲ್ಲಿ ಬಹಳ ಅಷ್ಟೊಂದು ಚೂಟಿಯಲ್ಲಿರ್ತಕ್ಕಂಥ ಮಗು. ಹಾಗೆ ಈಗ ತಾನೇ ಆಕೆ ಮುಗಿಸ್ಕೊಂಡು ಏನೋ ಸಂಪಾದನೆ ಮಾಡಬೇಕು, ತನ್ನ ತಂಗಿಯನ್ನು ಚೆನ್ನಾಗಿ ಓದಿಸ್ಬೇಕು, ನಾನು ಡಾಕ್ಟ್ರನ್ನ ಮಾಡಿಸ್ಬೇಕು ನನ್ನ ತಂಗಿಯನ್ನು ಅಂತ ಒಂದು ಆಸೆಯನ್ನಿಟ್ಟುಕೊಂಡಿರ್ತಕ್ಕಂಥ ಮಗು ಈ ರೀತಿಯಾಗಿ ಆಗಿರ್ತಕ್ಕಂಥದ್ದು ಇದು ಬಹಳ ದುರಂತ, ಬಹಳ ದೂರ ಮರೀಲಿಕ್ಕೆ ಆಗದೆ ಇರ್ತಕ್ಕಂಥದ್ದು. ಆಮೇಲೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರ ಯಾಕೆ ಮುಂಜಾಗೃತಾ ಕ್ರಮಗಳನ್ನು ಕೈಗೊಳ್ಳಿಲ್ಲ, ಯಾಕೆ ಈ ರೀತಿ ಆಯಿತು, ಯಾವುದು ಎಲ್ಲಿ ನಿರ್ಲಕ್ಷ್ಯತನ ಇಲ್ಲಾಗಿದೆ ಅನ್ನೋದು ಇವತ್ತು ಯಾರ ನಿರ್ಲಕ್ಷ್ಯತನೋ, ಯಾರ ಅಮಾಯಕತನೋ, ಯಾರ ಸ್ವಾರ್ಥನೋ ಗೊತ್ತಾಗ್ತಾ ಇಲ್ಲ. ಇವತ್ತೊಂದು ಇಷ್ಟೊಂದು ಮಕ್ಕಳು ಬಲಿಯಾದ್ರಲ್ಲ ಅಂತ ಒಂದು ದುಃಖ ಆಗ್ತಾ ಇದೆ. ಆ ಕುಟುಂಬಗಳಿಗೆ ಯಾರು ಇವತ್ತು ನಾನು ದಿಕ್ಕಾಗ್ತಾರೆ ಅನ್ನೋದು ನಮ್ಮೆಲ್ಲರ ಒಂದು ಅಭಿಪ್ರಾಯ. ಹಾಗಾಗಿ ಇಂಥ ಮುಂದಿನ ದಿನಗಳಲ್ಲಿ ಈ ರೀತಿ ದುರ್ಘಟನೆಗಳು ಎಲ್ಲಿ ಕ ಎಲ್ಲಿ ಆಗಬಾರ್ದು ಅಂತ, ಕರ್ನಾಟಕದಲ್ಲಿ ಅಂತಲ್ಲ ಎಲ್ಲಿ ಆಗಬಾರ್ದು, ಯಾರ ಕುಟುಂಬಗಳಿಗೂ ಸಹ ಇಂಥ ಪರಿಸ್ಥಿತಿ ಬರಬಾರ್ದು ಅನ್ನೋದೇ ನಮ್ಮ ಒಂದು ಅಭಿಲಾಷೆ. ನಾನು ಭಾಳ ಬುದ್ಧಿವಂತೆ, ಮೊದಲಿಂದನೂ ಭಾಳ ಬುದ್ಧಿವಂತೆ, ಅಷ್ಟೇ ಅಲ್ಲ ಒಂದು ಸಂಸ್ಕಾರವಂತೆ ಕೂಡ ಹೌದು. ಆಕೆ ಸಂಸ್ಕಾರವಂತಳು. ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳು ನಡೆದಾಗ ಬಂದು ಆ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರದ್ಧಾಭಕ್ತಿಯಿಂದ ಆ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಕ್ಕಂಥ ಮಗು. ಇತ್ತೀಚೆಗೆ ಒಂದು ಪೂಜೆ ಆಯಿತು ಇಲ್ಲಿ ನಮ್ಮ ಇಲ್ಲಿ ಬಡಾವಣೆಯಲ್ಲಿ ಅಂತ ಆ ಬಾ ಬಂದು ಎಷ್ಟು ರೀತಿಯಾಗಿ ಯಾವ ರೀತಿಯಾಗಿ ಅದು ನಡೆಸ್ಕೊಟ್ಲು, ಯಾವ ರೀತಿಯಾಗಿ ಅಲ್ಲಿ ಕಾರ್ಯಕ್ರಮಗಳನ್ನು ಅಲ್ಲಿ ಭಾಗಗೊಂಡಲು ಅಂದ್ರೆ ನಮಗೆ ಅದನ್ನ ಮರೀಲಿಕ್ಕೆ ಆಗ್ತಾ ಇಲ್ಲ ಸರ್. ಅಷ್ಟೊಂದು ಬುದ್ಧಿವಂತ. ನಾನು ಸರ್ಕಾರ ಎಂತಹ ದೊಡ್ಡ ಕಾರ್ಯಕ್ರಮವನ್ನು ಮಾಡಲಿ ನಾನು ಬೇಡ ಅಂತ ಹೇಳೋದಿಲ್ಲ, ಅದು ಅವರವರ ಇದು ಇಚ್ಛೆ. ಆದರೆ ಕಾರ್ಯಕ್ರಮವನ್ನು ಮಾಡತಕ್ಕಂಥ ಸಂದರ್ಭದಲ್ಲಿ ಇಷ್ಟು ತರಾತುರಿಯಲ್ಲಿ ಮಾಡ್ತಕ್ಕಂಥದ್ದು ಏನಿದೆ, ಸಮಯ ತಗೊಂಡು ಮಾಡ್ಬೋದಾಗಿತ್ತು. ಆಮೇಲೆ ಇನ್ನೂ ಬೇಕಾದಷ್ಟು ಸ ಜಾಗ ಇದೆಯಲ್ಲ ಪ್ರದೇಶ, ಪ್ಯಾಲೇಸ್ ಗ್ರೌಂಡಲ್ಲಿ ಮಾಡ್ಬೋದಾಗಿತ್ತು ಇಂಥ ದೊಡ್ಡ ಕಾರ್ಯಕ್ರಮ. ಇಲ್ಲ ಚಿಕ್ಕ ಜಾಗ, ಚಿನ್ನಸ್ವಾಮಿ ಚಿಕ್ಕ ಕ್ರೀಡಾಂಗಣದಲ್ಲಿ ಮೂವತ್ತು ಇಪ್ಪತ್ತರಿಂದ ಇಪ್ಪತ್ತೈದರಿಂದ ಮೂವತ್ತೈದು ಜನ ಸಾವಿರ ಜನ ಜನ ಸೇರ್ತಕ್ಕಂಥದ್ದು, ಒಂದು ಒಂದೂವರೆ ಲಕ್ಷ ಜನನ ಇವರು ಕೂಡ ಹಾಕ್ಬಿಟ್ಟಲ್ಲಿ ಮಾಡಿದ್ರೆ ಆಗ್ತದೆ.
ಚಿನ್ನಸ್ವಾಮಿ ಅಲ್ಲೇ ಮೂವತ್ತೈದು ಸಾವಿರ ಜನ ಅಲ್ಲಿ, ಮೂವತ್ತು ಸಾವಿರ ಜನ, ಲಕ್ಷಾಂತರ ಜನ ಅಲ್ಲಿ ಸೇರಿಬಿಟ್ರು.
ಅಲ್ಲಿ ಮಾಡೋವಾಗೂ ಸಹ ನಾಲ್ಕು ಗೇಟ್ ಇದೆ, ನಾಲ್ಕು ಗೇಟನ್ನು ಓಪನ್ ಮಾಡಿ ಒಂದೊಂದು ಗೇಟಲ್ಲಿ ಬೈಬರ್ಕೇಶನ್ ಮಾಡಿ ಕಳಿಸಿದ್ರು ಸರ್ ಹೋಗ್ತಾ ಇತ್ತು. ಹಾಂ, ಅಲ್ಲ ಮೈನ್ ಗೇಟ್ಸನ್ನು ತೆಗೆದು ಅಲ್ಲಿಷ್ಟು ಅದನ್ನು ಮಾಡ್ಬೋದಾಗಿತ್ತು. ಅಟ್ಲೀಸ್ಟ್ ಆದಾಗ ಆ ಗೇಟ್ಸ್ ಎಲ್ಲ ಓಪನ್ ಮಾಡಿ ಸುರಕ್ಷತಾ ಕ್ರಮಕ್ಕೆ ಹೋಗ ಅಲ್ಲಿ ಆಂಬುಲೆನ್ಸನ್ನು ಮತ್ತೊಂದು ಪೊಲೀಸನ್ನು ಬಂದೋಬಸ್ತು, ಇಷ್ಟೊಂದು ಮಿಲಿಟರಿ ಪ್ಯಾರಾಪೆಡೆ ಮೆಡಿಕಲ್ ಇವೆಲ್ಲ ಇದೆ, ಫೋರ್ಸಸ್ ಎಲ್ಲ ಇದ್ದಾವೆ, ಯಾವುದನ್ನು ಯೋಜನೆ ಮಾಡಿಲ್ಲ.
ಯಾವ ಸರ್ಕಾರ ಬಂತು.
ಮುಂಜಾಗ್ರತಾ ಕ್ರಮಗಳು ಏನೂ ಅರಂಜ ಅಲ್ಲಿ ಮಾಡ್ದಂಗೆ ಮಾಡಿದ್ದಾರಲ್ಲ, ಇದನ್ನ ಏನನ್ ಬೇಕು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಹಾ, ಇದೊಂದು ಏನು ನನಗೇನು ಅನಿಸ್ತದಂದ್ರೆ ನಿಜವಾಗ್ಲೂ ನಿನ್ನೆ ಕಾರ್ಯಕ್ರಮಕ್ಕೆ ಇದೊಂದು ನರಬಲಿ ಅಂತ ಅಂತ ಅನ್ನಿಸ್ತಾ ಇದೆ ನನಗೆ. ಕಾರ್ಯಕ್ರಮಕ್ಕೆ ನರಬಲಿ ಆಗೋಯ್ತಲ್ಲ ಅಂತಂದೇಳಿ. ದುರ್ಘಟನೆ, ಈ ಒಂದು ದುಃಖವನ್ನು ನಾವು ಯಾವತ್ತೂ ಮರೀಲಿಕ್ಕೆ ಆಗೋದಿಲ್ಲ.
ಇದು ಸಹನಾ ಮನೆಯವರ ಗೋಳಾಟ, ಕಣ್ಣೀರು, ಸಂಕಟ. ಆದ್ರೆ.